ನಾವು ಪಕ್ಷ ಭೇದ ಮರೆತು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿ ರಾಷ್ಟ್ರೀಯ ನಾಯಕರ ಜೊತೆ ನಾನು ಮಾತಾಡಿಕೊಂಡು ಇಂಥದ್ದು ಯಾವುದೇ ಅನ್ಯಾಯ ಆದ್ರೂ ಕೂಡ ಯಾವುದೇ ಪಕ್ಷದವರು ಇಲ್ಲೇ ಕೂಡ ಕಾಂಗ್ರೆಸ್ನವರೇ ಬಂದು ಇದನ್ನು ವಿರೋಧ ಮಾಡಿದ್ರೆ ಇನ್ನೂ ಸಂತೋಷ ಪಡ್ತೀನಿ. ನಿಮ್ಮ ಸರ್ಕಾರ ಸರಿಯಾಗಿ ಮಾಡ್ತಾ ಇಲ್ಲಪ್ಪ ಕೆಲಸ, ಬಂದು ಇಲ್ಲ ಹೇಳಿಕೆ ಕೊಡಿ, ನಿಮ್ ಕೈಲಿ ಆಗೋದಿಲ್ಲ. ಹಾಗಾಗಿ ನಾನು ಇಲ್ಲಿ ಪಕ್ಷ ಭೇದ ಮರೆತು ನಮ್ಮ ಸಿದ್ಧಾಂತಗಳನ್ನು ಮರೆತು ಒಂದೇ ಸಿದ್ಧಾಂತ, ನಾಡನ್ನು ಉಳಿಸಬೇಕು, ನಾಡಿನ ಭಾಷೆಯನ್ನು ಉಳಿಸಬೇಕು, ನಾಡಿನ ಜನರ, ನಮ್ಮ ಕನ್ನಡದ ಮಕ್ಕಳ ಭವಿಷ್ಯವನ್ನು ನಾವು ರೂಪ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಏಕೀಕರಣ ಆಯಿತು. ದೇವರಾಜ ಅರಸು ಅವರು ಕರ್ನಾಟಕ ಅಂತ ನಾಮಕರಣ ಮಾಡಿದ್ರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಕನ್ನಡ ಸಂಸ್ಕೃತಿ ಇಲಾಖೆ ಇದೆ, ಬೇಕಾದಷ್ಟು ಇಲಾಖೆಗಳಿದ್ದಾವೆ. ಯಾವುದೇ ರಾಜ್ಯದಲ್ಲಿ ಭಾಷೆಯ ವಿಚಾರವಾಗಿ ಹೋರಾಟ ಮಾಡಬೇಕಾದ ಅಗತ್ಯ ಬಂದಿಲ್ಲ. ಭಾಷೆ ಭಾಷಿಕರ ಪರವಾಗಿ ಹೋರಾಟ ಮಾಡಬೇಕಾದ ದುಸ್ಥಿತಿ ಕರ್ನಾಟಕಕ್ಕೆ ಬಂದಿದೆ ಅಂದಾಗ ನಮ್ಮಲ್ಲಿ ದುರಭಿಮಾನವೂ ಇಲ್ಲ, ಸ್ವಾಭಿಮಾನವೂ ಇಲ್ಲ ಜನಗಳಲ್ಲಿ ಮತ್ತು ಅಧಿಕಾರಿಗಳಲ್ಲಿ, ಸರ್ಕಾರದಲ್ಲಿ ನಿರಭಿಮಾನಿಗಳಾಗಿದ್ದೇವೆ. ಅದರೊಳಗಾಗಿ ಸರ್ಕಾರಗಳು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಸಂದರ್ಭ ಬಂದಾಗ ಸಮಯಾಶ್ರಿತ ಅನುಕೂಲಗಳನ್ನು ಹೇಳ್ತಾರೆ. ಇದು ಹೇಳಿದ ಮೇಲೆ ಎರಡು ವಿಚಾರ ಹೇಳ್ತೀನಿ. ಇವತ್ತು ನಮ್ಮ ಹೋರಾಟದ ಮುಖ್ಯ ಉದ್ದೇಶ ದಿನಾಂಕ 29/12/2004ರಂದು ಗೆಜೆಟ್ ಪ್ರೊವಿಷನರಿ ಹುದ್ದೆಗಳು. ನಾನು ಶಿಕ್ಷಣದಲ್ಲಿ ಕನ್ನಡ, ಉದ್ಯೋಗದಲ್ಲಿ ಕನ್ನಡ, ಇವೆರಡೂ ವಿಚಾರವನ್ನು ಬೇಕಾದಷ್ಟು ಸತಿ ಪ್ರತಿಪಾದನೆ ಮಾಡಿದ್ದೀನಿ. ನಮ್ಮ ಊರಿನಲ್ಲಿ ನಮ್ಮ ಭಾಷಿಗರಿಗೆ ಜಾಗ ಸಿಗದೆ ಬೇರೆಯವ್ರನ್ನ ತಂದು ತರ್ತಕ್ಕಂಥ ಕೆಲಸ ನಡೀತಾ ಇದೆ. ಸರ್ಕಾರ ಜವಾಬ್ದಾರಿ ರಹಿತವಾಗಿ ನಡ್ಕೊಂಡಿದ್ದು, ಜವಾಬ್ದಾರವಾಗಿ ನಡ್ಕೊಂಡಿದ್ದಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಇವತ್ತು ಈ ದುರಂತ ಆಗಿದೆ. ಏನು ದುರಂತ? ಕಣ್ಣೆದುರಿಗೆ ಗೊತ್ತಿರುವ ಹಾಗೆ ಮೊದಲನೇ ಪರೀಕ್ಷೆಯಲ್ಲಿ ಕನ್ನಡದ ಜನಗಳು ಬರೆಯೋದಕ್ಕಾಗದೇ ಇರತಕ್ಕಂಥ ತಪ್ಪುಗಳನ್ನ, ಬೇಕಾದಷ್ಟು ತಪ್ಪುಗಳನ್ನು ಕೊಟ್ಟು ಫೇಲ್ ಆಗೋ ರೀತಿಯಲ್ಲಿ ಮಾಡಿದ್ದೀರ. ಆಯ್ತು, ಅದನ್ನ ಗಮನಕ್ಕೆ ಬಂದಾದ್ಮೇಲೆ ಏನ್ ಮಾಡಿದ್ರ? ಕ್ರಮ ತಗೊಂಡ್ರ ಅವ್ರ ಮೇಲೆ? ಯಾವುದೇ ಕಾರಣಕ್ಕೂ ತಪ್ಪುಗಳು ಆಗಬಾರದು, ಭವಿಷ್ಯದ ಜನಗಳ ವಿದ್ಯಾರ್ಥಿಗಳ ಮತ್ತು ಯುವಕರ ಭವಿಷ್ಯ ನಿಂತಿದೆ ಅಂತ ಗೊತ್ತಿದ್ರು ಕೂಡ ಅದನ್ನು ಮಾಡಿದ್ರ. ಅದಕ್ಕೇನೋ ಸರಿ ಒಪ್ಕೊಂಡ್ರ, ಇನ್ನೊಂದು ಪರೀಕ್ಷೆ ಮಾಡಿದ್ರ, ಅದಕ್ಕಿಂತ ಜಾಸ್ತಿ ತಪ್ಪುಗಳು ಮತ್ತು ಸಾಮಾನ್ಯವಾಗಿ ಪಾಸ್ ಆಗಕ್ಕಾಗದೇ ಇರ್ತಕ್ಕಂಥದ್ದು. ನಿಮ್ಮ ಉದ್ದಟತನ ಸರ್ಕಾರ ಎಲ್ಲಿವರೆಗೂ ಬಂದಿದೆ? ಅಷ್ಟು ತಪ್ಪು ಮಾಡಿದವ್ರ ಮೇಲೆ ಕ್ರಮ ಇಲ್ಲ, ಮತ್ತೆ ತಪ್ಪು ಮಾಡಿದವ್ರನ್ನೇ ಕ್ಷಮಿಸ್ತೀರಾ? ತಪ್ಪಿಗೆ ಒಳಗಾಗಿರೋರಿಗೆ ಶಿಕ್ಷೆ, ಮತ್ತೆ ಪರೀಕ್ಷೆ ಇಲ್ಲ, ಮತ್ತೆ ಇವ್ರು ಏನಾದ್ರೂ ಚಿಂತೆ ಇಲ್ಲ. ಈಗಾಗಲೇ ಮತ್ತೆ ಒಂದು ಮೇನ್ ಎಕ್ಸಾಮ್ಸ್ಗೆ ತಯಾರಿ ಮಾಡಿದ್ದೀರಾ. ನಾವು ಇದು ಒಕ್ಕಾಟ ಕೇಳ್ತಾ ಇರ್ತಕ್ಕಂಥದ್ದು, ದಿನಾಂಕ 21/12/24ರಂದು ನಡೆದ ಗೆಜೆಟೆಡ್ ಪ್ರೊವಿಷನರಿ ಹುದ್ದೆಗಳ ಪೂರ್ವಭಾವಿ ಮರುಪರೀಕ್ಷೆಯಲ್ಲಿ ಸುಮಾರು ಪ್ರಶ್ನೆಗಳಲ್ಲಿ ಭಾಷಾಂತರ ಲೋಪವಾಗಿರುವ ಕಾರಣ ಕೂಡಲೇ ಮರುಪರೀಕ್ಷೆ ನಡೆಸಬೇಕು. ಇಲ್ಲವಾದಲ್ಲಿ ಪೂರ್ವಭಾವಿ ಪರೀಕ್ಷೆ ಎದುರಿಸಿದ ಇಲ್ಲವೇ ಪೂರ್ವಭಾವಿ ಪರೀಕ್ಷೆ ಎದುರಿಸಿದ ಎಲ್ಲ ಅಭ್ಯರ್ಥಿಗಳಿಗೂ ಮುಖ್ಯ ಪರೀಕ್ಷೆ ಬರೆಯುವ ಅವಕಾಶ ಕೊಡಬೇಕು.
ಅವರೇ ಉದ್ಯೋಗ ನೀತಿ ತಂದರು, ಕಾಯ್ದೆ ತಂದರು. ಕನ್ನಡಿಗರಿಗೆ ಉದ್ಯೋಗ 80% ಮೇಲೆ, 60% ಮೇಲೆ ಕೆಲವರಿಗೆ ಈ ತರದೆಲ್ಲ ತಂದ್ರು. ತಂದಾದ್ಮೇಲೆ ಈ ಸರ್ಕಾರ ಅಷ್ಟು ಪ್ರೀತಿಯಿಂದ ಕನ್ನಡದ ಬಗ್ಗೆ ಮಾತಾಡೋರು, ಅದು ಸದನದಲ್ಲಿ ಮಂಡಿಸಿ ಒಪ್ಪಿಗೆ ಎಲ್ಲ ಆದ್ಮೇಲೂ ಕೂಡ ಅನುಷ್ಠಾನ ತರಕ್ಕೆ ಬೇರೆಯವ್ರ ಒತ್ತಡ ಬಂತು. NRIನವರು, IT BTನವ್ರದ್ದು, ಶ್ರೀಮಂತರದು, ಅದರ ತಡೆ ಹಿಡ್ಕೊಂಡು ಕೂತಿದ್ದಾರೆ. ಕನ್ನಡಿಗರಿಗೆ ಉದ್ಯೋಗ ಕೂಡ ಆಕ್ಟ್ ಅನ್ನ, ಒಪ್ಪಿರೋ ಆಕ್ಟ್ ಅನ್ನ. ಅಂದ್ರೆ ಇವ್ರನ್ನೇನ್ ನಂಬಕ್ಕಾಗತ್ತೆ? ಸುಳ್ಳು ಸರ್ಕಾರ, ನುಡಿದಂತೆ ನಡೆದೇ ಇರ್ತಕ್ಕಂಥ ಸರ್ಕಾರ. ಅಪಾರವಾದ ಪ್ರೀತಿ ಇತ್ತು ಸಿದ್ದರಾಮಯ್ಯನವರ ಮೇಲೆ. ಕೇವಲ ಶೋಷಿತರ ವರ್ಗದವರ ನಾಯಕರಷ್ಟೇ ಅಲ್ಲ, ಕನ್ನಡಕ್ಕೆ ಖಂಡಿತವಾಗ್ಲೂ ಕಡ್ಡಾಯವಾಗಿ ಇವರು ಎಲ್ಲವನ್ನೂ ಮಾಡ್ತಾರೆ ಅಂದಾಗ ಆ ಒಂದು ಆಕ್ಟ್ ಅನ್ನ ಇದುವರೆಗೂ ತಡೆ ಹಿಡಿದಿದ್ದಾರೆ. ಮತ್ತು ಇವತ್ತು ಜಾತಿ ಗಣತಿ ಇದೆ. ಜಾತಿ ಗಣತಿ ಬಂದ್ರೆ ಕೇವಲ ಒಬ್ಬರಿಗೆ ಅನುಕೂಲ ಆಗಲ್ಲ. ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಾರೋ ಎಲ್ಲಾ ಜಾತಿಯ ವರ್ಗಕ್ಕೂ ಅನುಕೂಲ ಆಗುತ್ತೆ. ಮುಖ್ಯಮಂತ್ರಿಗಳೇ, ನೀವು ಕೈಲಾಗದ ಮುಕ್ತಿ ಅನ್ನೋದಕ್ಕಿಂತ ಅಧಿಕಾರ ಆಸೆಗೋಸ್ಕರವಾಗಿ, ಅಸ್ತಿತ್ವಕ್ಕೋಸ್ಕರವಾಗಿ ತಲೆಬಾಗ್ತಾ ಇದ್ದೀರಲ್ಲ, ಅದು ದುರಂತ. ಅದನ್ನು ಖಂಡಿಸ್ತಾ ಇದ್ದೀವಿ.